ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಒಂದು ಕಂಪನಿಯ ಪರಿಚಯ ಮಾಡಿಕೊಡಿ, ಹಾಗೆ ತಮ್ಮ ಒಂದು ಕಂಪನಿಯಲ್ಲಿ ಸಿಗುವಂತಹ ಉತ್ಪನ್ನಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಬಸವರಾಜ್ ಅಂತ, ಚಿತ್ರದುರ್ಗ ಡಿಸ್ಟಿಕ್, ಚಳ್ಳಕೆರೆ ತಾಲೂಕು. ನಮ್ಮಲ್ಲಿ ಲ್ಯಾಟ್ರಲ್ಲು, PVC pipe, mulching paper, own manufacturing. Mulching paper ಬಂದ್ಬಿಟ್ಟು ನಿಮಗೆ 2 ಫೀಟಿಂದ ಹಿಡ್ಬಿಟ್ಟು 7 ಫೀಟ್ವರೆಗೂ ಸಿಗುತ್ತೆ.
ಹಾಂ ಸರ್. ಹಾಂ ಸರ್. Okay sir.
ಲ್ಯಾಟ್ರಲಲ್ಲಿ ಬಂದ್ಬಿಟ್ಟು 16, 12. ಮತ್ತು PVC ಪೈಪಲ್ಲಿ ಬಂದ್ಬಿಟ್ಟು up to half an inch ಇದೆ ಹಿಡ್ಬಿಟ್ಟು 180 ತನಕನೂ ಸಿಗುತ್ತೆ.
ಹಾಂ ಸರ್.
ಮತ್ತು PVC fittings ಎಲ್ಲ ಸಿಗುತ್ತೆ.
Okay sir.
Drip items ಎಲ್ಲ ಸಿಗುತ್ತೆ ನಿಮಗೆ.
Okay sir.
Agriculture filter,
ಹಾಂ ಸರ್.
ರೈನ್ ಗನ್ನು, ಟೋಟಲಿ ಐಟಮ್ ಸಿಗುತ್ತೆ ಸರ್ ನಿಮಗೆ.
ಓಕೆ ಸರ್. ಸರ್, ಇಲ್ಲಿದೆಯಲ್ಲ, ಇದೇನು ಸರ್ ಇದು?
ಸರ್, ಇದು ರೈನ್ ಗನ್ ಅಂತ ಇದು.
ಹಾಂ ಹಾಂ
ಇದು ಮೆಕ್ಕೆಜೋಳಕ್ಕೆ ಮತ್ತೆ ಕಡಲೆ ಗಿಡಕ್ಕೆ ಹಾಕ್ತಾರೆ, ಈರುಳ್ಳಿಗೆ ಹಾಕ್ತಾರೆ.
ಓಕೆ ಸರ್. ಸರ್, ಎಷ್ಟು ವರ್ಷದಿಂದ ಇದೆ ಸರ್ ಈ ಒಂದು ಕಂಪನಿ?
ಸರ್, ನಮ್ದು ಇವಾಗ 20 ಇಯರ್ಸ್ ಆಗ್ತಾ ಬಂತು ಸರ್ ಆಕ್ಚುಲಿ.
ಸರ್, ಈಗ ನೀವೆಲ್ಲ ಇಲ್ಲಿ ನೀವೇ ಮ್ಯಾನುಫ್ಯಾಕ್ಚರ್ ಮಾಡೋದಾ ಅಥವಾ ತಂದು ಮಾರಾಟ ಮಾಡೋದಾ?
ಇಲ್ಲ ಸರ್, ನಮ್ದು PVC pipe, mulching, lateral, PVC tanks ಇವೆಲ್ಲ own manufacture sir.
ಹಾಂ ಸರ್. Okay sir. Sir, ಅದಕ್ಕೆಲ್ಲ ಗ್ಯಾರಂಟಿ ಇರುತ್ತಾ ಸರ್?
ಸರ್, ಲ್ಯಾಟ್ರಲ್ಲು, PVC ಪೈಪ್ಗೆ ಫುಲ್ ಗ್ಯಾರಂಟಿ ಇರುತ್ತೆ ಸರ್. ಪಕ್ಕ ರೆಕ್ಸಿನ್, PVC rexine ಇಂದ ಮಾಡಿರ್ತೀವಿ ಸರ್ ನಾವು.
ಹಾಂ ಸರ್.
ಸೆಕೆಂಡ್ಸ್ ಏನು ಮಿಕ್ಸಿಂಗ್ ಇರಲ್ಲ ಸರ್ ಇದ್ರಲ್ಲಿ.
ಓಕೆ ಸರ್. ಸರ್, ಈಗ ರೈತರು ಈ ವಿಡಿಯೋ ನೋಡ್ಬಿಟ್ಟು, ಸರ್ ನಾವು ಅಲ್ಲಿಗೆ ಬಂದು ನಿಮ್ಮ ಒಂದು ಫ್ಯಾಕ್ಟ್ರಿನ ನೋಡ್ಬೋದು ಅಂತ ಕೇಳಿದ್ರೆ ತೋರಿಸ್ತೀರಾ ಸರ್?
ವಿಸಿಟ್ ಮಾಡಿಸ್ತೀನಿ ಸರ್ ಬೇಕಾದ್ರೆ.
ವಿಸಿಟ್ ಮಾಡಿಸ್ತೀರಾ?
ವಿಸಿಟ್ ಮಾಡಿಸ್ತೀನಿ, ಫ್ಯಾಕ್ಟ್ರಿ ಎಲ್ಲ ತೋರಿಸ್ಕೊಡ್ತೀನಿ, ಎಲ್ಲ ಪ್ರತಿಯೊಂದು ಮಾಡಿಸ್ಕೊಡ್ತೀನಿ ಸರ್.
ಸರ್, ಈಗ ಈ ಒಂದು ಕೃಷಿ ಮೇಳದಲ್ಲಿ ಒಂದಷ್ಟು ಜನ ರೈತರು ಬಂದಿರ್ತಾರೆ, ನೋಡಿರ್ತಾರೆ. ಸೊ ಸಾಕಷ್ಟು ಜನ ಈ ಒಂದು ಕೃಷಿ ಮೇಳಕ್ಕೆ ಬಂದಿರಲ್ಲ. ಸೊ ಅವರು ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಸಿಗುವಂತ ಉತ್ಪನ್ನಗಳ ಬಗ್ಗೆ ಇನ್ನಷ್ಟು ಮಾಹಿತಿ ಪಡ್ಕೋಬೇಕು ಅಥವಾ ತಗೋಬೇಕು ಅಂದ್ರೆ ಹ್ಯಾಕ್ ಕಾಂಟ್ಯಾಕ್ಟ್ ಮಾಡೋದು ಸರ್?
ಸರ್, ಕೆಳಗಡೆ ಫೋನ್ ನಂಬರ್ ಇದೆ ಟೋಟಲಿ.
ಹಾಂ ಸರ್.
ನಮ್ಮ MD phone number ಇದೆ.
ಹಾಂ ಸರ್.
ಮತ್ತೆ ನಮ್ಮ ಸಾವುಕಾರ್ದು ಫೋನ್ ನಂಬರ್ಗಳಿದೆ ಎಲ್ಲ.
ಹಾಂ ಸರ್.
ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಚೇತನ್ ವಿಮಲ್ ಪೈಪ್ಸ್ ಅಂತ ಹೊಡೆದ್ರೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ.
ಓಕೆ ಸರ್, ಇದು ಚಳ್ಳಕೆರೆಯಲ್ಲಿ ನಿಮ್ಮ ಒಂದು ವಿಳಾಸ sir?
Sir, Chitradurga district, Challakere taluk, Siddapura highway ಹತ್ರ ಬರುತ್ತೆ. ಹೈವೇ ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಬಂದ್ರೆ ನಮ್ಮ ಫ್ಯಾಕ್ಟ್ರಿ ಸಿಗುತ್ತೆ ಸರ್.
ಸರ್, ಇದು ಐಟಮ್ನ ತಗೋಬೇಕಂದ್ರೆ ಅಲ್ಲಿಗೆ ಬರ್ಬೇಕಾ ಅಥವಾ ನೀವೇನಾದ್ರೂ ಕೊರಿಯರ್ ಮೂಲಕ ಸಪ್ಲೈ ಮಾಡ್ತೀರಾ?
ನಿಮ್ದು ಕ್ವಾಂಟಿಟಿ ಜಾಸ್ತಿ ಇತ್ತು ಅಂದ್ರೆ ನಾನೇ ಖುದ್ದು ಅಲ್ಲಿಗೆ ಮಾಲ್ ಕಳಿಸ್ಕೊಡ್ತೀನಿ.
Okay sir.
ಯಾವ ಸ್ಪಾಟ್ ಇರುತ್ತೋ ಆ ಸ್ಪಾಟಿಗೆ ಮಾಲ್ ಕಳಿಸ್ಕೊಡ್ತೀನಿ ಸರ್.
ಓಕೆ, ಅಂದ್ರೆ ನಿಮ್ದೇ ವೆಹಿಕಲ್ ಇದೆಯಾ?
Vehicle ಇದೆ sir, vehicle.
Vehicle ಇದೆ. ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಓಕೆ ಸರ್, ನಮಸ್ಕಾರ ಸರ್.